ಸಕ್ಕರೆ ಕಾಯಿಲೆ ಅಥವಾ diabetes ಪ್ರತಿಯೊಂದು ಮನೆಯಲ್ಲೂ ಕಾಣಿಸ್ಕೋತಾ ಇರುವಂತ ತೊಂದರೆ. ಕೆಲವೊಂದು ಆಹಾರ ಪದಾರ್ಥಗಳನ್ನ ನಾವು ತಿನ್ನಬಾರ್ದು ಅಂತ ಹೇಳ್ತೀವಿ. ಅದನ್ನ ಯಾಕೆ ನಾವು ನಿಷೇಧ ಮಾಡ್ತೀವಿ? ಅದ್ರ ಬದಲು ಏನೇನ್ ತಿನ್ಬಹುದು? ಇದ್ರ ಹಿಂದೆ ಇರುವಂತಹ ಕಾರಣ ಏನು? ಯಾವ ಕಾರಣದಿಂದ ನಾವು ಕೆಲವೊಂದು ಆಹಾರ ಪದಾರ್ಥಗಳನ್ನ ತಿನ್ಬಾರ್ದು ಅಂತ ಹೇಳ್ತೀವಿ? ಈಗ ಹಣ್ಣ ತಿನ್ಬೋದಾ? ಯಾವ ಹಣ್ಣನ್ನು ತಿನ್ಬೋದು? ಅನ್ನ ಅಥವಾ ಚಪಾತಿಯನ್ನ ಹೇಗ್ ತಿನ್ಬೇಕು? ಹಬ್ಬದಲ್ಲಿ ಸ್ವೀಟ್ ತಿನ್ಬೋದಾ? ಅದ್ರ ಬದಲು ಏನ್ ತಿನ್ಬೋದು? ಈ ಪ್ರಶ್ನೆಗಳು ಎಲ್ಲರನ್ನೂ ಕಾಡ್ತಾ ಇರುತ್ತೆ. ಆಹಾರದಿಂದಲೇ ನಮ್ಮ ಬ್ಲಡ್ ಶುಗರ್ ಅನ್ನ ಕಂಟ್ರೋಲ್ ಮಾಡ್ಕೋಬೇಕು ಅಂತಂದ್ರೆ ನಾವು ಮುಖ್ಯವಾಗಿ ಪ್ರತಿನಿತ್ಯ ಆಹಾರ ತಿನ್ಬೇಕಾದ್ರೆ ಒಂಬತ್ತು ಕಾನ್ಸೆಪ್ಟ್ಸ್ ಗಳನ್ನ ಅರ್ಥ ಮಾಡ್ಕೋಬೇಕು. ಅದ್ಯಾವುದು ಅಂತ ಇವತ್ತು ತಿಳ್ಕೊಳ್ಳೋಣ. ನಮಸ್ಕಾರ, ನಾನ್ ನಿಮ್ಮ orthopaedic surgeon doctor Kishan Bhagwat. ಮೊದಲನೇದು, ನಮ್ಮ ಆಹಾರ ಪದಾರ್ಥದಲ್ಲಿರುವಂತಹ glycemic index ಕಡಿಮೆ ಇರಬೇಕು. ಈ glycemic index ಅಂದ್ರೆ ಏನು? ನಾವು ತಿಂದಿರುವಂತಹ ಆಹಾರ ಗ್ಲೂಕೋಸ್ ಆಗಿ ಮಾರ್ಪಾಡಾಗುತ್ತೆ, ಅದು ಶಕ್ತಿಯಾಗಿ ದೇಹ ಅದನ್ನು ಉಪಯೋಗಿಸ್ಕೊಳ್ಳುತ್ತೆ. ಎಷ್ಟು ಬೇಗ ಅದು ಗ್ಲೂಕೋಸ್ ಸಡನ್ ಆಗಿ ನಮ್ಮ ರಕ್ತದಲ್ಲಿ ಜಾಸ್ತಿ ಆಗುತ್ತೆ, ಸ್ಪೈಕ್ ಆಗುತ್ತೆ ಅನ್ನೋದ್ರ ಮೇಲೆ glycemic index ಎಷ್ಟಿರುತ್ತೆ ಅಂತ ನಾವು ಹೇಳ್ತೀವಿ. ನಾವು ತಿಂದಿರುವಂತಹ ಆಹಾರ ಸಡನ್ ಆಗಿ ಬ್ಲಡ್ ಗ್ಲೂಕೋಸ್ ಜಾಸ್ತಿ ಆಗ್ತಿದೆ ಅಂತಂದ್ರೆ ಅದು ಹೈ glycemic index ಅಂತ. ಉದಾಹರಣೆಗೆ ಬಿಳಿ ಅಕ್ಕಿಯಿಂದ ಮಾಡಿರುವಂತಹ ಅನ್ನ, ವೈಟ್ ರೈಸ್. ಬಿಳಿ ಅಕ್ಕಿ, ವೈಟ್ ರೈಸ್ ಅನ್ನು ನಾವು ತಿಂದ ತಕ್ಷಣ ಸಡನ್ ಆಗಿ ಬ್ಲಡ್ ಗ್ಲೂಕೋಸ್ ಜಾಸ್ತಿ ಆಗುತ್ತೆ. ಇದು diabetes ಗೆ ಅಷ್ಟು ಒಳ್ಳೇದಲ್ಲ. ಆದ್ರಿಂದ ಬಿಳಿ ಅಕ್ಕಿಯಿಂದ ಮಾಡಿರುವಂತಹ ಅನ್ನ ಅಷ್ಟು ಬೇಡ ಅಂತ ಹೇಳ್ತೀವಿ. ಅದ್ರ ಬದಲು ಅದನ್ನೇ ಬ್ರೌನ್ ರೈಸ್ ಅಥವಾ ಕೆಂಪಕ್ಕಿ ಅನ್ನ, ಪಾಲಿಶ್ ಮಾಡದೇ ಇರುವಂತಹ ಕೆಂಪಕ್ಕಿ ಅನ್ನ ಲೋ glycemic index ಇರುತ್ತೆ. ತಕ್ಷಣದಲ್ಲಿ ಬ್ಲಡ್ ಗ್ಲೂಕೋಸ್ ಜಾಸ್ತಿ ಆಗಲ್ಲ, ನಿಧಾನವಾಗಿ ಒಂದು ಸ್ಟಡಿ ಲೆವೆಲ್ ಅನ್ನ ಮೇಂಟೈನ್ ಮಾಡುತ್ತೆ. ಆದ್ರಿಂದ ಶುಗರ್ ಇರೋರ್ಗೆ ಕೆಂಪಕ್ಕಿ ಅನ್ನ ಅಥವಾ ಪಾಲಿಶ್ ಮಾಡದೇ ಇರೋ ಅಕ್ಕಿ ಅನ್ನ ಬಹಳ ಒಳ್ಳೆಯದು ಅಂತ ಹೇಳ್ತೀವಿ. ಅದೇ ರೀತಿ ಹಣ್ಣುಗಳನ್ನು ತಿನ್ಬೇಕಾದ್ರೆ ಯಾವ ಹಣ್ಣನ್ನು ತಿನ್ಬಹುದು? ಹೈ glycemic index ಇರುವಂತಹ ಕೆಲವೊಂದು ಹಣ್ಣುಗಳನ್ನು ತಿಂದ್ರೆ ಸಡನ್ ಆಗಿ ಶುಗರ್ ಜಾಸ್ತಿ ಆಗುತ್ತೆ, ಇದು ಶುಗರ್ ಅವ್ರಿಗೆ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತೀವಿ. ಬಾಳೆಹಣ್ಣು, ಮಾವಿನ ಹಣ್ಣು ಇದೆಲ್ಲದರಲ್ಲೂ ಸಡನ್ ಆಗಿ ಜಾಸ್ತಿ ಆಗುವಂತಹ ಶುಗರ್ ಜಾಸ್ತಿ ಆಗುವಂತಹ ಪ್ರಕೃತಿ ಇರುತ್ತೆ. ಅದ್ರ ಬದಲು ನಾವೇನೇನ್ ತಿನ್ಬಹುದು? ಆಪಲ್ ಅನ್ನು ತಿನ್ಬೋದು, ಮೂಸಂಬಿ ಹಣ್ಣು, ಕಿತ್ಲೆ ಹಣ್ಣು ತಿನ್ಬೋದು, ಪೇರ್ಲೆ ಹಣ್ಣು ತಿನ್ಬೋದು. ಇದೆಲ್ಲದರಲ್ಲೂ ಸಡನ್ ಆಗಿ ಆ ಶುಗರ್ ಜಾಸ್ತಿ ಆಗದೆ ನಿಧಾನವಾಗಿ ಲೋ glycemic index ಇರುವಂತ ಆ ಕಾರಣದಿಂದ ನಿಧಾನವಾಗಿ ಬ್ಲಡ್ ಶುಗರ್ ಜಾಸ್ತಿ ಆಗ್ತಾ ಬರುತ್ತೆ. ಆದ್ರಿಂದ ನಾವು ಈ ರೀತಿಯಾದಂತಹ ಹಣ್ಣುಗಳನ್ನ ನಾವು ಉಪಯೋಗಿಸ್ಕೋಬೇಕು ಅಥವಾ ಅದನ್ನ ಆಯ್ಕೆ ಮಾಡ್ಬೇಕು. ಈಗ ಮಾವಿನ ಹಣ್ಣು ತಿನ್ಲೇಬಾರ್ದ ಡಾಕ್ಟ್ರೇ ಅಂತ ಕೇಳ್ತಿರ್ತಾರೆ. ಖಂಡಿತ ನಾವು ತಿನ್ಬೋದು. ಎಷ್ಟು ತಿಂತೀವಿ ಅನ್ನೋದು ಮುಖ್ಯ, ಯಾವಾಗ ತಿಂತೀವಿ ಅನ್ನೋದು ಮುಖ್ಯ. ನಾವು ಸಡನ್ ಆಗಿ ನಾವು ಊಟದ ಜೊತೆಗೆ ಹಣ್ಣನ್ನು ತಿನ್ನೋದ್ರಿಂದ ಆಲ್ರೆಡಿ ನಾವು ಕಾರ್ಬೋಹೈಡ್ರೇಟ್ಸ್, ಶುಗರ್ ಅನ್ನ ಜಾಸ್ತಿ ತಗೊಂಡಿರ್ತೀವಿ. ತಕ್ಷಣ ನಾವು ಹಣ್ಣನ್ನು ತಿಂದ್ರೆ ಅಷ್ಟು ಒಳ್ಳೇದಾಗಲ್ಲ. ಅದಕ್ಕೆ ಎರಡು ಊಟದ ಮಧ್ಯೆ ನಾವು ಹಣ್ಣನ್ನು ತಿನ್ನೋದ್ರಿಂದ ಬಹಳ ಉಪಯೋಗ ಆಗುತ್ತೆ. ಮಾವಿನ ಹಣ್ಣು ಸೀಸನ್ ಅಲ್ಲಿ ಮಾವಿನ ಹಣ್ಣು ತಿನ್ಬೋದು, ಆದ್ರೆ ಎಷ್ಟು ತಿಂತೀವಿ, ಕಡಿಮೆ ತಿನ್ಬೇಕು, ಎರಡು ಊಟದ ಮಧ್ಯ ತಿನ್ಬೇಕು. ಬಾಳೆಹಣ್ಣನ್ನು ತಿನ್ಬೋದು, ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ ಇರುತ್ತೆ, ನಮ್ಮ ಬಿ ಪಿಯನ್ನ ಕಂಟ್ರೋಲ್ ಮಾಡುವಂತಹ ಗುಣ ಇರುತ್ತೆ, ಬಟ್ ಅದರಲ್ಲಿ ಸ್ಟಾರ್ಚ್ ಕೂಡ ಇರುತ್ತೆ. ಸಡನ್ ಆಗಿ ಈ ಬ್ಲಡ್ ಗ್ಲೂಕೋಸ್ ಅನ್ನ ತಕ್ಷಣದಲ್ಲಿ ಜಾಸ್ತಿ ಮಾಡುವಂತಹ ಪ್ರಕೃತಿ ಇರುತ್ತೆ. ಆದ್ರಿಂದ ನಾವು ಯೋಚನೆ ಮಾಡಿ ಏನೇನ್ ತಿಂತಾ ಇದೀವಿ, ಎಷ್ಟು ಹೊತ್ತಿಗೆ ತಿಂತಾ ಇದೀವಿ, ಎಷ್ಟು glycemic index ಇದೆ ಅಂತ ನಾವು ಯೋಚನೆ ಮಾಡ್ಕೊಂಡು ಆಹಾರವನ್ನ ಆಯ್ಕೆ ಮಾಡ್ಬೇಕು. ಎರಡನೇದು, ಆದಷ್ಟು complex carbohydrates ಅನ್ನ ಬಳಸಬೇಕು ಅಂತ ಹೇಳ್ತೀವಿ. ನಾವು ಇತ್ತೀಚಿನ ಕಾಲದಲ್ಲಿ ಎಲ್ಲವನ್ನು ರಿಫೈನ್ಡ್ ಅಂದ್ರೆ ಸಂಸ್ಕರಣೆ ಮಾಡಿರುವಂತಹ ಆಹಾರ ಪದಾರ್ಥಗಳನ್ನೇ ಬಳಸ್ತೀವಿ. ರಿಫೈನ್ಡ್ ಆಯಿಲ್, ರಿಫೈನ್ಡ್ ಗೋಧಿ ಹಿಟ್ಟು, ಎಲ್ಲ ರೀತಿಯಾದಂತಹ ವಸ್ತುಗಳು ರಿಫೈನ್ಡ್ ಆಗಿ ಉಪಯೋಗಿಸ್ತೀವಿ. ಇದರಿಂದ ಬಹಳಷ್ಟು ಅಡ್ಡ ಪರಿಣಾಮಗಳಿರುತ್ತೆ. ಈ ರಿಫೈನ್ಡ್ ವಸ್ತುಗಳಲ್ಲಿ ತಕ್ಷಣ ಈ glycemic index ಜಾಸ್ತಿ ಇರುತ್ತೆ, ತಕ್ಷಣ ಬ್ಲಡ್ ಗ್ಲೂಕೋಸ್ ಜಾಸ್ತಿ ಆಗುತ್ತೆ, ಸಕ್ಕರೆ ಕಾಯಿಲೆಗೆ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತೀವಿ. ಅದ್ರ ಬದಲು complex carbohydrates ಅನ್ನ ಬಳಸೋದ್ರಿಂದ ಈ ಸಕ್ಕರೆ ಪ್ರಮಾಣ ನಮ್ಮ ರಕ್ತದಲ್ಲಿ ಆದಷ್ಟು ಸ್ಟೆಡಿಯಾಗಿ ಒಂದೇ ಲೆವೆಲ್ ಅಲ್ಲಿ ನಿಧಾನವಾಗಿ ಜಾಸ್ತಿಯಾಗಿ ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ನಾವು ಉಪಯೋಗಿಸುವಂತಹ ಚಪಾತಿ ರೊಟ್ಟಿ ಮಾಡ್ಲಿಕ್ಕೆ ಇರುವಂತಹ ಗೋಧಿ ಹಿಟ್ಟು, ಹೆಚ್ಚು ಹೆಚ್ಚು ನಾವು ರಿಫೈನ್ಡ್ ಗೋಧಿ ಹಿಟ್ಟನ್ನ ಉಪಯೋಗಿಸ್ತೀವಿ. ಅದರ ಬದಲು ನಾವು ಹೋಲ್ ಗ್ರೇನ್, ಇಡೀ ಗೋಧಿಯಿಂದ ಮಾಡಿರುವಂತಹ ಹಿಟ್ಟನ್ನು ಉಪಯೋಗಿಸ್ಬೇಕು. ಮಲ್ಟಿಗ್ರೇನ್ ಇಂದ ಮಾಡಿರುವಂತಹ ಗೋಧಿ ಹಿಟ್ಟನ್ನು ಉಪಯೋಗಿಸ್ಬೇಕು. ಅವಾಗ ಈ complex carbohydrates ನಿಧಾನವಾಗಿ ನಮ್ಮ ರಕ್ತದಲ್ಲಿ ಒಡೆದು ಗ್ಲೂಕೋಸ್ ಆಗಿ ನಂತರ ನಿಧಾನ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣವನ್ನ ಮೇಂಟೈನ್ ಮಾಡ್ಲಿಕ್ಕೆ ಸಹಾಯಕ ಆಗುತ್ತೆ. ಅದೇ ರೀತಿ ಮೈದಾ ಹಿಟ್ಟು ನಾವು ಪ್ರತಿನಿತ್ಯ ಎಷ್ಟೊಂದು ವಸ್ತುಗಳನ್ನ ನಾವು ತಿಂತಾ ಇರ್ತೀವಿ. ನಾವು ಬೇಕರಿ ಐಟಮ್ ಆಗಿರ್ಬೋದು, ಬ್ರೆಡ್, ನಾವು ಉಪಯೋಗಿಸುವಂತಹ ಪಿಜ್ಜಾ, ಬರ್ಗರ್ ಅಥವಾ ಯಾವುದೇ ರೀತಿಯಾದಂತಹ ಬಿಸ್ಕೆಟ್ಗಳಲ್ಲೂ ಮೈದಾ ಹಿಟ್ಟೇ ಇರುತ್ತೆ. ಈ ಮೈದಾಯಿಂದ ಮಾಡಿರುವಂತಹ ಪ್ರತಿಯೊಂದು ವಸ್ತುವಲ್ಲೂ ಸಡನ್ ಆಗಿ ಬ್ಲಡ್ ಗ್ಲೂಕೋಸ್ ಅನ್ನ ಜಾಸ್ತಿ ಮಾಡುತ್ತೆ. ಆದ್ರಿಂದ ಈ ಆಹಾರ ಪದಾರ್ಥಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ಹೇಳ್ತೀವಿ. ಅದ್ರ ಬದಲು ನಾವೇನೇನ್ ಮಾಡ್ಬೋದು, ನಾವು ಬ್ರೆಡ್ ಅನ್ನು ತಗೊಳ್ಳೋದಾದ್ರೆ ಮಲ್ಟಿಗ್ರೇನ್ ಬ್ರೆಡ್ ಅನ್ನ ತಗೋಬೇಕು. ಅದೇ ರೀತಿ ಬಿಸ್ಕೆಟ್ ಅಲ್ಲೂ ಕೂಡ ಹೋಲ್ ಗ್ರೇನ್ ಬಿಸ್ಕೆಟ್ಸ್ ಅನ್ನು ತಗೋಬೇಕು, ಅಥವಾ ಮಲ್ಟಿಗ್ರೇನ್ ಇಂದ ಮಾಡಿರುವಂತಹ ಬಿಸ್ಕೆಟ್ಸ್ ಅನ್ನ ನಾವು ಆರಿಸಿ ತಗೊಳ್ಳೋದು ಬಹಳ ಮುಖ್ಯ. ಅದೇ ತರ ನಾವು ಆಲೂಗಡ್ಡೆಯನ್ನು ಬಳಸ್ತೀವಿ, ಪೊಟ್ಯಾಟೊ. ಈ ಆಲೂಗಡ್ಡೆಯಿಂದ ಎಷ್ಟೊಂದು ಆಹಾರ ಪದಾರ್ಥ ನಾವು ಪ್ರತಿದಿನ ಮಾಡ್ತೀವಿ. ಇದರಲ್ಲಿ ಬಹಳಷ್ಟು ಸ್ಟಾರ್ಚ್ ಇರುತ್ತೆ, ಇದ್ರ glycemic index ಕೂಡ ಜಾಸ್ತಿ ಇರುತ್ತೆ. ಅದ್ರ ಬದಲು ನಾವು ಸ್ವೀಟ್ ಪೊಟ್ಯಾಟೋನ ಉಪಯೋಗಿಸ್ಬೇಕು, ಗೆಣಸನ್ನು ಉಪಯೋಗಿಸ್ಬೇಕು. ಆ ಗೆಣಸಲ್ಲಿ glycemic index ಕಡಿಮೆ ಇರುತ್ತೆ. ಅದರಲ್ಲೂ ನಾವು ಗೆಣಸನ್ನ ಸ್ವಲ್ಪ ಹೊತ್ತು ಕುದಿಸಿ, ಅಂದ್ರೆ ಒಂದು ಕಾಲ್ ಗಂಟೆ ಅರ್ಧ ಗಂಟೆ ಆ ಗೆಣಸನ್ನ ಕುದಿಸಿ ನಂತರ ಆ ಗೆಣಸನ್ನ ಉಪಯೋಗಿಸೋದ್ರಿಂದ ಬಹಳಷ್ಟು complex carbohydrates ಇರುತ್ತೆ. ನಿಧಾನವಾಗಿ ನಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ಆಲೂಗಡ್ಡೆ ಬದಲು ಸ್ವೀಟ್ ಪೊಟ್ಯಾಟೊ ಅಥವಾ ಗೆಣಸನ್ನ ಬಳಸೋದನ್ನ ನಾವು ಉಪಯೋಗಿಸ್ಕೋಬೇಕು ಅಥವಾ ಆ ಆಯ್ಕೆಯನ್ನ ಮಾಡ್ಬೇಕು. ಮೂರನೇದು, ನಮ್ಮ ಆಹಾರದಲ್ಲಿ ಆದಷ್ಟು lean protein ಅನ್ನ ನಾವು ಬಳಸಬೇಕು ಅಂತ ಹೇಳ್ತೀವಿ. ನಮ್ಮೆಲ್ಲರಿಗೂ ಗೊತ್ತು, ನಮ್ಮ ದೇಹದ ರಚನೆಗೆ ಅದು ಸರಿಯಾಗಿ ಕೆಲಸ ಮಾಡ್ಬೇಕು ಅಂದ್ರೆ ಪ್ರೋಟೀನ್ ಎಷ್ಟು ಅವಶ್ಯಕ ಅಂತ. ಅದರಲ್ಲಿ ಎರಡು ವಿಧ, lean protein ಮತ್ತು ಫ್ಯಾಟಿ ಪ್ರೋಟೀನ್ ಅಂತ. ಈ lean protein ಅಂದ್ರೆ ಕೇವಲ ಪ್ರೋಟೀನ್ ಇರುತ್ತೆ, ಫ್ಯಾಟಿ ಪ್ರೋಟೀನ್ ಅಂದ್ರೆ ಕೊಬ್ಬಿನ ಅಂಶದ ಜೊತೆಗೆ ಇರುವಂತಹ ಪ್ರೋಟೀನ್ ಇರುವಂತಹ ಆಹಾರದ ಮೂಲಗಳು ಅಂತ. ನಮ್ಮ ಈ diabetes ಅಥವಾ ಸಕ್ಕರೆ ಕಾಯಿಲೆ ಇರುವಂತವರು ಆದಷ್ಟು lean protein ಅನ್ನ ಬಳಸಬೇಕು ಅಂತ ಹೇಳ್ತೀವಿ. ಅಂದ್ರೆ ಮೇನ್ ಆಗಿ ಸಸ್ಯಾಹಾರದಿಂದ ಸಿಗುವಂತಹ, ತರಕಾರಿಗಳಲ್ಲಿ ಬರುವಂತಹ ಅಥವಾ ವೆಜಿಟೇರಿಯನ್ ಸೋರ್ಸ್ ಇಂದ ಬರುವಂತಹ ಈ ಪ್ರೋಟೀನ್ ಇದ್ರೆ ಬಹಳ ಚೆನ್ನಾಗಿ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಮೇಂಟೈನ್ ಆಗುತ್ತೆ. ಯಾವ್ದ್ಯಾವ್ದು? ಮೊಳಕೆ ಕಾಳುಗಳು, ನಾವು ತಗೊಳ್ಳುವಂತಹ ಹಾಲು, ಹಾಲಿನ ಪದಾರ್ಥದಿಂದ ಬರುವಂತಹ ಪ್ರೋಟೀನ್ಗಳು, ಅಥವಾ ನಾವು ಎಗ್, ಎಗ್ ಅಲ್ಲಿ ಬರುವಂತಹ ಎಗ್ ವೈಟ್, ಬಿಳಿ ಭಾಗ, ಮೊಟ್ಟೆಯಲ್ಲಿರುವಂತಹ ಬಿಳಿ ಭಾಗ ಕೂಡ ಅದು lean protein ಅಂತ ಹೇಳ್ಬೋದು. ಅದೇ ಫ್ಯಾಟಿ ಪ್ರೋಟೀನ್ ಅಂತಂದ್ರೆ ಚಿಕನ್, ಮಟನ್ ಈ ರೀತಿಯಾದಂತಹ ಮಾಂಸಾಹಾರದಿಂದ ಬರುವಂತಹ ಪ್ರೋಟೀನ್ ಅಲ್ಲಿ ಕೊಬ್ಬಿನಂಶ ಜಾಸ್ತಿ ಇರುತ್ತೆ, ಅದು ಸ್ಯಾಚುರೇಟೆಡ್ ಫ್ಯಾಟ್ಸ್ ಜಾಸ್ತಿ ಇರುತ್ತೆ. ಅದರಿಂದ ಆಗುವಂತಹ ಅಡ್ಡ ಪರಿಣಾಮಗಳು ನಮ್ಗೆ ಸಡನ್ ಆಗಿ ಬ್ಲಡ್ ಶುಗರ್ ಮೇಂಟೈನ್ ಮಾಡ್ಲಿಕ್ಕೆ ಬಹಳ ಉಪಯೋಗ ಆಗದೆ ಇರ್ಬೋದು. ಆದ್ರಿಂದ ಪ್ರೋಟೀನ್ ವಿಷಯ ಬಂದಾಗ ಈ ಸಕ್ಕರೆ ಕಾಯಿಲೆ ಇರೋರು ಆದಷ್ಟು ಪ್ಲಾಂಟ್ ಬೇಸ್ಡ್ ಪ್ರೋಟೀನ್ ಅಂದ್ರೆ ಸಸ್ಯಾಹಾರ ಇರುವಂತಹ ಪ್ರೋಟೀನ್ ಮೂಲಗಳನ್ನ ನಾವು ಆದಷ್ಟು ಉಪಯೋಗಿಸ್ಬೇಕು. ಅದನ್ನ ನಾವು ಆದ್ಯತೆ ಕೊಟ್ಟಷ್ಟು ನಮ್ಮ ಬ್ಲಡ್ ಶುಗರ್ ಲೆವೆಲ್ ಬಹಳ ಚೆನ್ನಾಗಿ ನಾವು ಮೇಂಟೈನ್ ಮಾಡ್ಬೋದು. ನಾಲ್ಕನೇದು ರೆಡ್ಯೂಸ್ ಆಡೆಡ್ ಶುಗರ್. ಅಂದ್ರೆ ಸಕ್ಕರೆ ನಾವು ಸೇರಿಸೋದನ್ನ ಪ್ರತಿಯೊಂದು ಆಹಾರ ಪದಾರ್ಥಕ್ಕೂ ಸೇರಿಸೋದನ್ನ ಆದಷ್ಟು ಕಡಿಮೆ ಮಾಡ್ತಾ ಬರ್ಬೇಕು, ಬಿಟ್ಬಿಡ್ಬೇಕು. ಸಕ್ಕರೆ ಕಾಯಿಲೆ ಇರೋರ್ಗೆ ಗೊತ್ತು ಸಕ್ಕರೆಯನ್ನ ಬಿಡಬೇಕು ಅಂತ, ಆದ್ರೆ ಅದು ಹೇಗೆ ಅನ್ನೋದು ಬಹಳ ಮುಖ್ಯ. ಸಕ್ಕರೆ ಅಂದ ತಕ್ಷಣ ಫಸ್ಟ್ ನೆನಪಿಗೆ ಬರೋದು ಸ್ವೀಟ್. ಯಾರಿಗೇ ಆದ್ರೂ ಗುಲಾಬ್ ಜಾಮೂನ್, ಮೈಸೂರ್ ಪಾಕ್ ಇದೆ ಅಂತಂದ್ರೆ ತಿನ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಆದಷ್ಟು ನಾವು ಆರೋಗ್ಯಕರ ಸಿಹಿ ತಿಂಡಿಯನ್ನ ಆಯ್ಕೆ ಮಾಡ್ತಾ ಹೋಗ್ಬೇಕು. ಅಂದ್ರೆ ಡ್ರೈ ಫ್ರೂಟ್ ಬರ್ಫಿಯನ್ನ ತಿನ್ಬೋದು, ಅಂಟಿನುಂಡೆಯನ್ನು ತಿನ್ಬೋದು. ಇದರಲ್ಲಿ ಡ್ರೈ ಫ್ರೂಟ್ಸಿನ ಪೋಷಕಾಂಶಗಳು ಸಿಗುತ್ತೆ. ಯಾವುದೇ ರೀತಿಯಾದಂತಹ ಸಕ್ಕರೆಯನ್ನ ಸೇರಿಸದೇ ಇರುವಂತಹ ಸಿಹಿ ಪದಾರ್ಥಗಳನ್ನು ನಾವು ಆದಷ್ಟು ಆಯ್ಕೆ ಮಾಡ್ತಾ ಹೋದ್ರೆ ಒಳ್ಳೇದಾಗುತ್ತೆ. ನಂತರ ನಾವು ಕುಡಿಯುವಂತಹ ಕೆಲವೊಂದು ಬೆವರೇಜಸ್, ಈಗ ಲಸ್ಸಿ ಆಗಿರಬಹುದು, ಅಥವಾ ಅದೇ ರೀತಿ ಟೀ ಕಾಫಿಯಲ್ಲಿ ನಾವು ಸಕ್ಕರೆ ಹಾಕೊಂಡು ಕುಡಿತೀವಿ, ಅದನ್ನ ಆ ಸಕ್ಕರೆಯನ್ನ ಹಾಕೋದನ್ನ ನಿಲ್ಲಿಸಬೇಕು. ಈಗ ಬಹಳಷ್ಟು ಜನ ಊಟ ಆದ ತಕ್ಷಣ ಮೊಸರನ್ನ ತಂದು ಕೊಡ್ತಾರೆ. ಹೋಟೆಲ್ಗೆ ಹೋದ್ರೆ ಮೊಸರು ಜೊತೆಗೆ ತಕ್ಷಣ ಎರಡು ಚಮಚ ಸಕ್ಕರೆ ಹಾಕ್ಬಿಡ್ತಾರೆ. ಅಂದ್ರೆ ಎಲ್ಲರಿಗೂ ಸಕ್ಕರೆ ಅನ್ನೋದು ಅಷ್ಟು ಅಡಿಕ್ಟಿವ್. ಅಂದ್ರೆ ಈ ಪ್ರಪಂಚದಲ್ಲಿ ಈ ಸಕ್ಕರೆ ಅನ್ನೋಷ್ಟು ಅಡಿಕ್ಟ್ ಆಗಿರುವಂತಹದ್ದು ಬೇರೆ ಯಾವುದು ವಸ್ತು ಇಲ್ಲ ಅಂತ ಹೇಳ್ತೀವಿ. ಅದರಿಂದ ಅದರಿಂದ ಹೊರಗಡೆ ಬರೋದು ಸಕ್ಕರೆ ಕಾಯಿಲೆಯಲ್ಲಿ ಇರುವಂತಹ ದೊಡ್ಡ ಚಾಲೆಂಜ್. ಅದ್ರ ಜೊತೆಗೆ ನಾವು ಪ್ರತಿಯೊಂದು ತಿಂಡಿ ಮಾಡಿದಾಗ ನನಗೆ ಅವಲಕ್ಕಿ ಅವಲಕ್ಕಿ ಮೇಲೆ ಸಕ್ಕರೆ ಬೇಕು, ಉಪ್ಪಿಟ್ಟು ಉಪ್ಪಿಟ್ಟು ಮೇಲೆ ಸಕ್ಕರೆ ಬೇಕು, ಈ ರೀತಿಯಾದಂತಹದ್ದನ್ನು ಬಿಟ್ಟು ಉಪ್ಪಿಟ್ಟು ಅವಲಕ್ಕಿ ಜೊತೆಗೆ ನಾವು ತರಕಾರಿಯನ್ನ ತಿನ್ನೋದು, ತರಕಾರಿಯನ್ನ ಮಿಕ್ಸ್ ಮಾಡ್ಕೊಂಡು ತಿನ್ನೋದು, ಈ ರೀತಿ ಮಾಡೋದ್ರಿಂದ ನಮ್ಮ ಬ್ಲಡ್ ಗ್ಲೂಕೋಸ್ ಅನ್ನ ಬಹಳ ಚೆನ್ನಾಗಿ ನಾವು ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ನಾವು ಈ ಏರೇಟೆಡ್ ಡ್ರಿಂಕ್ಸ್ ಇರುತ್ತೆ, ಅಂದ್ರೆ ಈ ಬೇರೆ ಬೇರೆ ಪೆಪ್ಸಿ, ಕೋಕೋ ಕೋಲಾ ಈ ರೀತಿಯಾದಂತಹ ಹಲವಾರು ಶುಗರಿ ಡ್ರಿಂಕ್ಸ್, ಅದನ್ನ ಆದಷ್ಟು ಕಂಪ್ಲೀಟ್ ಆಗಿ ಬಿಟ್ಬಿಡ್ಬೇಕು. ಯಾಕಂದ್ರೆ ಅದು ಎಲ್ಲದರಲ್ಲೂ ಕೂಡ ಬಹಳಷ್ಟು ಜಾಸ್ತಿ ಸಕ್ಕರೆ ಆಡ್ ಆಗಿರುತ್ತೆ. ಐದನೇದು, ನಾವು healthy fats ಅನ್ನು ಉಪಯೋಗಿಸ್ಬೇಕು. ಅಂದ್ರೆ ಆರೋಗ್ಯಕರ ಕೊಬ್ಬಿನಂಶ ಇರುವಂತಹ ಆಹಾರ ಪದಾರ್ಥಗಳನ್ನು ಉಪಯೋಗಿಸ್ಬೇಕು. ಈ ಕೊಬ್ಬು ಅಥವಾ ಫ್ಯಾಟ್ ಅಂದ್ರೆ ಎರಡು ತರ, ಸ್ಯಾಚುರೇಟೆಡ್ ಫ್ಯಾಟ್ಸ್ ಮತ್ತು ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂತ. ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಥವಾ ಟ್ರಾನ್ಸ್ ಫ್ಯಾಟ್ಸ್ ಅನ್ನೋದು ನಮ್ಮ ದೇಹಕ್ಕೆ ಒಳ್ಳೇದಲ್ಲ, ಬಹಳ ಕಾಯಿಲೆಗಳು ಬರುತ್ತೆ, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು, ಅದೇ ರೀತಿ ನಮ್ಮ ಹೊಟ್ಟೆ ಬೊಜ್ಜು ಜಾಸ್ತಿ ಆಗ್ತಾ ಬರ್ಬೋದು, ಅದರಿಂದ ಆಗುವಂತಹ ತೊಂದರೆಗಳಾಗ್ಬೋದು.
ಅದ್ರ ಬದಲು ನಾವು ಹೆಚ್ಚು ಹೆಚ್ಚು ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಅನ್ನು ಉಪಯೋಗಿಸ್ಬೇಕು. ಮೋನೋ ಮತ್ತು ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಿ. ಇದು ಯಾವ್ದ್ರಿಂದ ಸಿಗುತ್ತೆ? ನಾವು ಉಪಯೋಗಿಸುವಂತಹ ಎಣ್ಣೆ. ಎಣ್ಣೆಯಲ್ಲಿ ಬಹಳಷ್ಟು ವಿಧ. ಅದರಲ್ಲಿ ಮುಖ್ಯವಾಗಿ ಆಲಿವ್ ಎಣ್ಣೆ, ಸೂರ್ಯಕಾಂತಿ ಎಣ್ಣೆಯಿಂದ ಒಳ್ಳೆ ಫ್ಯಾಟ್ಗಳು ಸಿಗುತ್ತೆ. ನಮ್ಗೆ ನಾವು ಉಪಯೋಗಿಸುವಂತಹ ಕೊಬ್ಬರಿ ಎಣ್ಣೆಯಿಂದ ಅಥವಾ ತುಪ್ಪದಲ್ಲಿ ಕೆಲವೊಂದು ಒಳ್ಳೆ ಫ್ಯಾಟ್ ಫ್ಯಾಟ್ಸ್ಗಳು ಸಿಗುತ್ತೆ. ಅದ್ರ ಜೊತೆಗೆ ನಾವು ಉಪಯೋಗಿಸುವಂತಹ ಈ ಡ್ರೈ ಫ್ರೂಟ್ಸ್ ಅಲ್ಲಿ, ಅದೇ ರೀತಿ ಬೀಜಗಳಲ್ಲಿ ಚಿಯಾ ಬೀಜ, ಅಗಸೆ ಬೀಜ, ನಾವು ಉಪಯೋಗಿಸುವಂತಹ ವಾಲ್ನಟ್ ಅಂದ್ರೆ ಅಕ್ರೋಡು ಮತ್ತು ಬಾದಾಮ್, ಇದರಲ್ಲೆಲ್ಲ ಒಳ್ಳೆ ಫ್ಯಾಟ್ಗಳು ನಮ್ಗೆ ಸಿಗ್ತಾ ಹೋಗುತ್ತೆ. ಆದಷ್ಟು ನಾವು ಪ್ಲಾಂಟ್ ಬೇಸ್ಡ್ ಫ್ಯಾಟ್ಸ್ ಅನ್ನ ಉಪಯೋಗಿಸೋದ್ರಿಂದ ಬಹಳ ಚೆನ್ನಾಗಿ ನಮ್ಗೆ ನಮ್ಮ ದೇಹಕ್ಕೆ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಸಿಗುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಹೃದಯ ಚೆನ್ನಾಗಿರುತ್ತೆ. ಯಾಕಂದ್ರೆ ಈ ಹೃದಯವನ್ನ ಚೆನ್ನಾಗಿಟ್ಕೊಳ್ಳೋದು ಈ ಸಕ್ಕರೆ ಕಾಯಿಲೆಯಲ್ಲಿ ಬಹಳ ಮುಖ್ಯ. ಯಾಕಂದ್ರೆ ಸಕ್ಕರೆ ಕಾಯಿಲೆ ಇರೋರ್ಗೆ ಬಹಳಷ್ಟು ಹಾರ್ಟ್ ಅಟ್ಯಾಕ್ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಆರನೇದು, ನಮ್ಮ ಆಹಾರದಲ್ಲಿ ಹೆಚ್ಚು ನಾರಿನಂಶ ಇರಬೇಕು. ಫೈಬರ್ ಕಂಟೆಂಟ್ ಜಾಸ್ತಿ ಇರುವಂತಹ ಆಹಾರ ಪದಾರ್ಥವನ್ನು ತಗೋಬೇಕು. ಈ ನಾರಿನಂಶ ಜಾಸ್ತಿ ಇದ್ದಷ್ಟು ಬ್ಲಡ್ ಗ್ಲೂಕೋಸ್ ಸಡನ್ ಆಗಿ ಜಾಸ್ತಿ ಆಗದೆ ನಿಧಾನವಾಗಿ ಜಾಸ್ತಿಯಾಗಿ ಮೇಂಟೈನ್ ಆಗ್ಲಿಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ನಮ್ಮ ಪಚನ ಕ್ರಿಯೆ, ಡೈಜೆಷನ್ ಬಹಳ ಚೆನ್ನಾಗಾಗುತ್ತೆ. ನಾರಿನಂಶ ಜಾಸ್ತಿ ಯಾವ್ದ್ರಲ್ಲಿರುತ್ತೆ? ಎಲ್ಲಾ ತರಕಾರಿಗಳಲ್ಲಿ ಮತ್ತು ಹಣ್ಣುಗಳಲ್ಲಿ ಈ ನಾರಿನಂಶ ಜಾಸ್ತಿ ಇರುತ್ತೆ. ತರಕಾರಿ ನಮ್ಮ ಪ್ರತಿಯೊಬ್ಬ ಈ diabetes ಅಥವಾ ಸಕ್ಕರೆ ಕಾಯಿಲೆ ಇದ್ದವ್ರಿಗೂ ಪ್ರತಿಯೊಂದು ಊಟದ ಜೊತೆ ಒಂದು ಬೌಲ್ ತರಕಾರಿಯನ್ನು ತಿನ್ಲೇಬೇಕು. ಅಥವಾ ಒಂದು ಪ್ಲೇಟ್ ಕಾನ್ಸೆಪ್ಟ್ ಅಂತ ಹೇಳ್ತೀವಿ. ಕಾಲರಿಂದ ಅರ್ಧ ಭಾಗ ನಮ್ಮ ಪ್ಲೇಟ್ ಅಲ್ಲಿ ತರಕಾರಿನೇ ಇರಬೇಕು ಅಂತ. ಈ ಪ್ಲೇಟ್ ಕಾನ್ಸೆಪ್ಟ್ ಅಂದ್ರೆ ಏನು, ಮಧುಮೇಹ ಆಹಾರದಿಂದ ಗೆಲ್ಲೋದು ಹೇಗೆ ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಇದನ್ನ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದರ ಜೊತೆಗೆ ಹಣ್ಣುಗಳನ್ನ ನಾವು ತಿನ್ಬೇಕು. ಹಣ್ಣಿನ ಜ್ಯೂಸ್ ಅನ್ನು ಕುಡಿಯೋದಲ್ಲ. ಹಣ್ಣಿನ ಜ್ಯೂಸಲ್ಲಿ ಕುಡಿದಾಗ ಅದರಲ್ಲಿ ಯಾವುದೇ ರೀತಿಯಾದಂತಹ ನಾರಿನಂಶ ಇರಲ್ಲ. ಆ ಜ್ಯೂಸು ಕಾನ್ಸಂಟ್ರೇಟ್ ಆಗಿರುತ್ತೆ. ಹಣ್ಣಿನ ಕಾನ್ಸಂಟ್ರೇಟ್ ಇರೋದ್ರಿಂದ ಸಡನ್ ಆಗಿ ಅದರಲ್ಲಿ ಬಹಳಷ್ಟು ಸಕ್ಕರೆ ಪ್ರಮಾಣ ಜಾಸ್ತಿ ಇರುತ್ತೆ. ಅದ್ರ ಬದಲು ನಾವು ಹಣ್ಣನ್ನು ತಿನ್ನೋದ್ರಿಂದ ಅದರಲ್ಲಿರುವಂತಹ ನಾರಿನಂಶ ಇದ್ದಾಗ ನಿಧಾನವಾಗಿ ಅದು ನಮ್ಮ ದೇಹದಲ್ಲಿ ಆ ಗ್ಲೂಕೋಸ್ ಹೀರ್ಕೊಳ್ಳುತ್ತೆ. ನಿಧಾನವಾಗಿ ನಮ್ಮ ಬ್ಲಡ್ ಗ್ಲೂಕೋಸ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ. ಆದ್ರಿಂದ ನಾವು ಜ್ಯೂಸ್ ಅನ್ನ ಕುಡಿಯುವಂತಹ ಅಭ್ಯಾಸವನ್ನ ಆದಷ್ಟು ಬಿಡಬೇಕು. ಅದು ಮುಖ್ಯವಾಗಿ ಈ ಪ್ಯಾಕೆಟ್ ಜ್ಯೂಸ್ ಅಂದ್ರೆ ಈ ಸ್ಟ್ರಾ ಹಾಕೊಂಡು ಕುಡಿಯುವಂತಹ ಜ್ಯೂಸ್ ಅಲ್ಲಿ ಅದರಲ್ಲಿ ಇನ್ನೂ ಆಡೆಡ್ ಶುಗರ್ ಇರುತ್ತೆ ಮತ್ತು ಹಣ್ಣಿನ ರಸದಲ್ಲಿ ಇರುವಂತಹ ಶುಗರ್ ಕೂಡ ಆಡ್ ಆಗ್ಬಿಡುತ್ತೆ. ಸೊ ಆ ರೀತಿ ಜ್ಯೂಸನ್ನು ಕುಡಿಯೋದ್ರ ಬದಲು ಹೆಚ್ಚು ಹಣ್ಣುಗಳನ್ನ, ಇಡೀ ಹಣ್ಣುಗಳನ್ನ ನಾವು ತಿನ್ಬೇಕು. ಅದೇ ರೀತಿ ಜಾಸ್ತಿ ಜಾಸ್ತಿ ತರಕಾರಿಗಳನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಸಕ್ಕರೆ ಕಾಯಿಲೆ ಇದ್ದಾಗ ಬಹಳ ಉಪಯೋಗ ಆಗುತ್ತೆ. ಏಳನೇದು, ನಾವು nutrient density ಬಗ್ಗೆ ಗಮನ ಕೊಡಬೇಕು. ಹೇಗೆ ನಾವು complex carbohydrates ಅನ್ನ ಬಳಸಬೇಕು, lean protein ಅನ್ನ ಹೇಗೆ ನಾವು ಉಪಯೋಗಿಸ್ಬೇಕು, ಅದೇ ರೀತಿ ಆರೋಗ್ಯಕರ ಕೊಬ್ಬಿನಾಂಶ ಅಂದ್ರೆ ಹೇ ಏನು, ಅದರ ಜೊತೆನಲ್ಲಿ ನಾವು ಹೇಗೆ ನಾರಿನಂಶವನ್ನ ಜಾಸ್ತಿ ಮಾಡ್ಕೋಬೇಕು, ಸಕ್ಕರೆಯನ್ನ ಕಡಿಮೆ ಮಾಡ್ಕೋಬೇಕು, ಲೋ glycemic index ಇರುವಂತ ಆಹಾರವನ್ನ ಸೇವಿಸಬೇಕು ಅಂತ ನಾವು ತಿಳ್ಕೊಂಡ್ವಿ. ಆದ್ರೆ ಎಲ್ಲಕ್ಕಿಂತ ಮುಖ್ಯ ನಾವು ತಿನ್ನುವಂತಹ ಆಹಾರದಲ್ಲಿ nutrient density ಎಷ್ಟಿದೆ ಅನ್ನೋದನ್ನ ಸಮತೋಲನದ ಆಹಾರ, ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಇದೆಯೋ ಇಲ್ಲೋ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕು. ಇದಕ್ಕೆ ಬಹಳ ಮುಖ್ಯವಾಗಿರುವಂತದ್ದು ವಿಟಮಿನ್ಸ್ ಮತ್ತು ಮಿನರಲ್ಸ್. ಖನಿಜಗಳು ಮತ್ತು ವಿಟಮಿನ್ಗಳು ನಮ್ಮ ಆಹಾರದಲ್ಲಿ ಇದೆಯಾ ಅಂತ ನೋಡು ನೋಡ್ಬೇಕು. ನಾವು ಹೆಚ್ಚಿನ ಈ ಸ್ನಾಕ್ಸ್ಗಳು ಅಂತೆ ನಾವೇನ್ ತಿಂತೀವೋ, ಏನು ಪ್ಯಾಕೇಜ್ಡ್ ಫುಡ್ ಇರುತ್ತೋ ಅದರಲ್ಲಿ ಈ ವಿಟಮಿನ್ಗಳು ಮಿನರಲ್ಗಳು ಬಹಳ ಕಡಿಮೆ ಇರುತ್ತೆ. ಸೊ ಅದರ ಬದಲು ನಾವು ಮನೆಯಲ್ಲೇ ಮಾಡಿರುವಂತಹ ಆಹಾರ ಪದಾರ್ಥಗಳನ್ನ, ಅದರ ಜೊತೆಯಲ್ಲಿ ಹೆಚ್ಚು ಹೆಚ್ಚು ಸೊಪ್ಪು ತರಕಾರಿ ಇರುವಂತಹದ್ದು, ಹೆಚ್ಚು ಈ ಡ್ರೈ ಫ್ರೂಟ್ಸ್ಗಳನ್ನು ಬಳಸೋದ್ರಿಂದ ನಮ್ಗೆ ಆದಷ್ಟು ಹೆಚ್ಚಿನ ಮಿನರಲ್ಗಳು ಸಿಗುತ್ತೆ. ನಮ್ಮ ಮೂಳೆ ಗಟ್ಟಿ ಆಗ್ಬೇಕು ಅಂದ್ರೆ ಕ್ಯಾಲ್ಸಿಯಂ ಬೇಕು, ಕ್ಯಾಲ್ಸಿಯಂ ರಿಚ್ ಫುಡ್ಸ್ ಅನ್ನ ನಾವು ತಿನ್ಬೇಕು. ಅದೇ ರೀತಿ ಈ ಸೊಪ್ಪುಗಳಲ್ಲಿ ಎಲ್ಲಾ ರೀತಿಯಾದಂತಹ ವಿಟಮಿನ್ಸ್ಗಳು ಒಟ್ಟಿಗೆ ಸಿಕ್ಬಿಡುತ್ತೆ. Vitamin B complex, vitamin A, vitamin K, vitamin E ಎಲ್ಲದೂ ಸಿಕ್ಬಿಡುತ್ತೆ. ಅದೇ ರೀತಿ ವಿಟಮಿನ್ ಡಿಗೋಸ್ಕರ ನಾವು ಸರಿಯಾಗಿ ಪ್ರತಿನಿತ್ಯ ಹೊರಗಡೆ ಹೋಗಿ ವಾಕಿಂಗ್ ಮಾಡಬೇಕು, ಸೂರ್ಯನ ಬೆಳಕಿನಲ್ಲಿ ಹೋಗ್ಬೇಕು ಅಂತ ಹೇಳ್ತೀವಿ. ಆದ್ರಿಂದ ಈ ಎಲ್ಲ ವಿಷಯಗಳನ್ನ ನಾವು ಗಮನಿಸಿದ್ರೆ ಖಂಡಿತವಾಗಿ ಒಂದು ಒಳ್ಳೆಯ ನ್ಯೂಟ್ರಿಷನ್ನ ಈ diabetes ಅವರು ಮೇಂಟೈನ್ ಮಾಡ್ಲಿಕ್ಕೆ ಸಹಾಯಕ ಆಗುತ್ತೆ. ಎಂಟನೇದು portion control. ಅಂದ್ರೆ ನಾವು ಏನೇನ್ ತಿನ್ಬೇಕು ಅಂತ ತಿಳ್ಕೊಂಡ್ವಿ, ಅದಕ್ಕಿಂತ ಮುಖ್ಯ ಎಷ್ಟು ತಿನ್ಬೇಕು ಅಂತ ನಾವು ಅರ್ಥ ಮಾಡ್ಕೋಬೇಕು. ಅಂದ್ರೆ ನನ್ಗೆ ಈಗ ನಾನು ಮಲ್ಟಿಗ್ರೇನ್ ಹಿಟ್ಟಿನಿಂದ ಮಾಡಿರುವಂತಹ ಚಪಾತಿ ಅಥವಾ ರೊಟ್ಟಿಯಿಂದ ತಿಂತಾ ಇದ್ದೀನಿ, ಇದು ಆರೋಗ್ಯಕ್ಕೆ ಅಥವಾ ನನ್ನ ಸಕ್ಕರೆ ಕಾಯಿಲೆಗೆ ಬಹಳ ಒಳ್ಳೇದು ಅಂತ ಹೇಳಿ ಐದು ಆರು ಚಪಾತಿ ತಿಂದ್ಬಿಟ್ರೆ ಬ್ಲಡ್ ಗ್ಲುಕೋಸ್ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಅದೇ ಕಾರಣದಿಂದ ಎಷ್ಟು ತಿನ್ಬೇಕು ಅನ್ನೋದು ಬಹಳ ಅವಶ್ಯಕ, ಸರಿಯಾಗಿ ತಿಳ್ಕೊಳ್ಳೋದು. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಒಂದು ಹೊತ್ತಿನ ಊಟಕ್ಕೆ ಅನ್ನವನ್ನೇ ತಿಂತಾ ಇದ್ರೆ ಒಂದು ಮುಷ್ಟಿ ಅನ್ನ, ಅಕ್ಕಿ ಅಲ್ಲ, ಒಂದು ಮುಷ್ಟಿ ಅನ್ನ ಅವರಿಗೆ ಆ ಒಂದು ಹೊತ್ತಿಗೆ ಸಾಕು ಅಂತ ಹೇಳ್ಬೋದು. ಈ ಚಪಾತಿ ಮೀಡಿಯಂ ಸೈಜ್, ನನ್ನ ಹಸ್ತದ ಸೈಜಿನ ಚಪಾತಿ ಮಾಡಿದ್ರೆ ಎರಡು ಚಪಾತಿ ಜೊತೆಗೆ ತರಕಾರಿ ಪಲ್ಯ, ತರಕಾರಿ ಸಾಂಬಾರು, ಬೇರೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಆ ಒಂದು ಹೊತ್ತಿಗೆ ಸಾಕು ಅಂತ. ಚಪಾತಿನೋ ಮತ್ತು ಅನ್ನ ಎರಡು ಒಟ್ಟಿಗೆ ತಿನ್ಬಾರ್ದು. ಒಂದ್ ಹೊತ್ತಿಗೆ ಚಪಾತಿ ತಿನ್ಬೋದು, ಇನ್ನೊಂದು ಹೊತ್ತಿಗೆ ಅನ್ನ ತಿನ್ಬೋದು. ಈ ರೀತಿ ನಾವು portion control ಅನ್ನು ಮಾಡ್ಬೇಕು. ಈಗ ನಾನು ಈ ಡ್ರೈ ಫ್ರೂಟ್ ಅನ್ನ ತಿಂತಾ ಇದ್ದೀನಿ, ಡ್ರೈ ಫ್ರೂಟ್ಸ್ ಅನ್ನ ಬಹಳ ಜಾಸ್ತಿ ತಿಂದ್ಬಿಟ್ರೆ ಡ್ರೈ ಫ್ರೂಟ್ಸ್ ಅಲ್ಲಿ ಕ್ಯಾಲರಿ ಡೆನ್ಸ್ ಆಹಾರ ಅದು, ಅಂದ್ರೆ ಬಹಳಷ್ಟು ಕ್ಯಾಲರಿ ಇರುತ್ತೆ. ಈಗ ದ್ರಾಕ್ಷಿಯಲ್ಲಿ ಒಂದು ಕಪ್ ದ್ರಾಕ್ಷಿಯಲ್ಲಿ ಎಷ್ಟು ಕ್ಯಾಲರಿ ಇರುತ್ತೋ ಅದೇ ಒಣ ದ್ರಾಕ್ಷಿಯಲ್ಲಿ ಅದಕ್ಕಿಂತ ಐದು ಪಟ್ಟು ಜಾಸ್ತಿ, ಒಂದ್ ಕಪ್ ಒಣ ದ್ರಾಕ್ಷಿಯಲ್ಲಿ ಐದು ಪಟ್ಟು ಜಾಸ್ತಿ ಕ್ಯಾಲರಿ ಇರುತ್ತೆ. ಅದೇ ರೀತಿ ನಾವು ಬಾದಾಮ್ ಆಗಿರ್ಬೋದು, ವಾಲ್ನಟ್ ಅಕ್ರೋಡ್ ಆಗಿರ್ಬೋದು, ಬೇರೆ ಯಾವುದೇ ರೀತಿಯಂತ ಡ್ರೈ ಫ್ರೂಟ್ಸ್ ನಮ್ಗೆ ಬಹಳ ಆರೋಗ್ಯಕ್ಕೆ ಒಳ್ಳೇದು ಅಂತ ಬಹಳ ಜಾಸ್ತಿ ತಿನ್ನೋದ್ರಿಂದ ಅಡ್ಡ ಪರಿಣಾಮಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರಿಂದ ನಾವು ಎಷ್ಟು ತಿಂತೀವಿ ಅನ್ನೋದನ್ನ ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಸಣ್ಣ ಪ್ಲೇಟ್ ಅನ್ನು ಬಳಸೋಣ, ಸಣ್ಣ ಕಪ್ಪನ್ನು ಬಳಸೋಣ, ಸಣ್ಣ ಲೋಟವನ್ನು ಬಳಸೋಣ. ಈ ರೀತಿಯಾಗಿ ನಾವು ನಮ್ಮ ಮೇಲೆ ಒಂದು ಕಂಟ್ರೋಲ್ ಇಟ್ಕೊಳ್ಳೋದು ಬಹಳ ಅವಶ್ಯಕ. ಒಂಬತ್ತನೇದು ಮತ್ತು ಕೊನೆಯದು, home made preparations ಗೆ ನಾವು ಆದ್ಯತೆಯನ್ನು ಕೊಡಬೇಕು. ಮನೆಯಲ್ಲೇ ಮಾಡಿರುವಂತಹ ಆಹಾರ ಪದಾರ್ಥಗಳಿಗೆ ನಾವು ಆ ಆಯ್ಕೆಯನ್ನ ಮಾಡ್ತಾ ಹೋಗ್ಬೇಕು.
ಏನು ಏನ್ ವ್ಯತ್ಯಾಸ? ನಾವು ಈಗ ಹೋಟೆಲಲ್ಲಿ ತಿಂದ್ರೆ ಒಂದು ತಿಂಡಿ ತಗೊಂಡಾಗ, ಒಂದು ದೋಸೆ ತಗೊಂಡ್ರೆ ಎಷ್ಟು ಎಣ್ಣೆ ಹಾಕಿರ್ತಾರೆ, ಅದೇ ನಾವು ಮನೇಲಿ ಮಾಡಿದಾಗ ಎಷ್ಟು ಎಣ್ಣೆ ಹಾಕ್ತೀವಿ ಅಂತ ಯೋಚನೆ ಮಾಡೋಣ. ಅದೇ ರೀತಿ ಹೋಟೆಲಲ್ಲಿ ಸಿಗುವಂತಹ ಬೇರೆ ಸ್ನಾಕ್ಸ್ ಆಗಿರ್ಬೋದು, ready to eat packed snacks ಆಗಿರ್ಬೋದು, ಅದರಲ್ಲಿ ಹೆಚ್ಚು ಸಕ್ಕರೆ ಇರುತ್ತೆ. ಅದೇ ನಾವು ಹೋಟೆಲ್ ತಿನ್ನುವಂತಹ ಚಟ್ನಿ ಅಥವಾ ಉಪ್ಪಿನಕಾಯಿ ಹೇಗಿರುತ್ತೆ, ನಾವು ಮನೇಲಿ ಮಾಡಿರುವಂತದ್ದು ಹೇಗಿರುತ್ತೆ, ನಮ್ಮ ಒಳ್ಳೆಯ ಪೋಷಕಾಂಶಗಳನ್ನು ಸೇರಿಸ್ಕೊಂಡು ನಮಗೆ ಬೇಕಾಗಿರೋ ರೀತಿಯಲ್ಲಿ ನಾವು ಮಾಡ್ಕೊಳ್ಳೋದು ಬಹಳ ಉತ್ತಮ. ಅದ ಅದಕ್ಕೆ ನಾವು ಪ್ರಾಧಾನ್ಯತೆಯನ್ನ ಕೊಡಬೇಕು, ಅದೇ ಆಯ್ಕೆಯನ್ನ ನಾವು ಮಾಡ್ತಾ ಹೋಗ್ಬೇಕು. ಇವತ್ತು ನಾವು ಒಂಬತ್ತು ಅಂಶಗಳಿಂದ ಹೇಗೆ ನಮ್ಮ ಸಕ್ಕರೆ ಕಾಯಿಲೆಯನ್ನ ನಾವು ಕಂಟ್ರೋಲ್ ಇಟ್ಕೋಬಹುದು, ಯಾವ ಆಹಾರ ಪದಾರ್ಥಗಳನ್ನ ತಿನ್ಬೋದು, ಯಾವ್ದನ್ನ ತಿನ್ಬಾರ್ದು, ತಿನ್ಬಾರ್ದು ಯಾಕೆ, ತಿನ್ಬಹುದು ಯಾಕೆ, ಈ ವಿಷಯವನ್ನ ತಿಳ್ಕೊಂಡಿದೀವಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಇದನ್ನ ಸರಿಯಾಗಿಟ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಸ್ಕಾರ.